ಸಿಹಿಣಿಯ ಮುಖದಿಂದ.
ಮಾವನ ಮುಖದಿಂದ ಕೇಳಿದಾಗಲೇ ಸಿಡಿಲೆರಗಿದಂತಾಯಿತು. ಎಲೆ ಭಾನುಮತಿ, ಕಳಬರವ ಕಡೆ ಬಗೆದು ಮಣ್ಣು ಮುಚ್ಚದೆ.
ಈ ಲೋಕ ಮುಚ್ಚುವ ಮಣ್ಣು ಪರಲೋಕ ತೆರೆದ ಕಣ್ಣು. ಹೇಗಾದರೂ ಈ ಜೀವನದಿ ಬ್ರಹ್ಮವೆಂಬ ಸಮುದ್ರ ಸೇರಲಿ, ತಿಳಿವಿನಾಚೆಯ ದಡದಲ್ಲಿ. ಸದ್ದಿಲ್ಲ ಸದ್ದಿಲ್ಲ ಸಾರ್ವಭೌಮ.
ಅಪ್ಪಾಜಿ, ಅಪ್ಪಾಜಿ, ಅಮ್ಮನನ್ನು ಕೊಲ್ಲಬೇಡ.
ಹೇಳು ಹೆದ್ದೆ, ನಿನಗೆ ನಿಮ್ಮಮ್ಮ ಬೇಕೋ ನಿಮ್ಮಪ್ಪ ಬೇಕು?
ಅಪ್ಪಾಜಿ, ನನಗೆ ನೀವಿಬ್ಬರೂ ಬೇಕು. ಅಪ್ಪಾಜಿ, ನಮ್ಮಮ್ಮನ ಕೈಯಲ್ಲಿ ಅಮೃತವಿದೆ, ಹೇಗೆ ಅಮ್ಮ?
ಮಗು, ಆರೊಡನೆ ಜಗಳವಾಡದೆ ಎಲ್ಲರೂ ಗೆಳೆತನವ ಕಟ್ಟು ಹಗೆತನವ ಮೆಟ್ಟು. ಕಾಂತ, ಸಾರ್ವಭೌಮ ನೀವು, ಸೇವಕಿ ನಾನು. ನನಗೆ ನೀವಾವ ಪಾತ್ರ ಕೊಟ್ಟರೂ ಅದನ್ನು ಚೆನ್ನಾಗಿ ಕಳೆ ಕಟ್ಟುವಂತೆ ಮಾಡಿ ತೋರಿಸಬಲ್ಲಿ ನಿಮ್ಮ ಬಾಳಿನ ರಂಗಭೂಮಿಯ ಮೇಲೆ. ತಮಗೆ ತಲೆಭಾರವಾದ ನನ್ನೀ ಶಿರವನ್ನು ಹತ್ತುಂಡರಿಸಿ ಚೆಲ್ಲಿ, ತುಂಡರಿಸಿ ಚೆಲ್ಲಿ.
ನಾನೆಂಬುದರ ನೆನಪು ಉಳಿದವಲ್ಲದೆ ನಿನ್ನ ಬಲದಲ್ಲಿ ಎಳಗಂದ ಅಂದು ನಿನ್ನ ಬಿಗಿದು ಕೊಂಡಿಯಿಂದ ಆ ಚಿತ್ರಶೈಲ ಗಂಧರ್ವನೇ ನಾನು. ಅಂದು ನಿನ್ನ ಬಿಡಿಸಿಕೊಂಡ ಬಂದಿದ್ದ ಆ ಅರ್ಜುನ ಎಂದು ನಿನ್ನ ಬದ್ಧ ವೈರಿ. ಅಂದಿನ ಭೀಷ್ಮ ದ್ರೋಣರಿಲ್ಲ, ಇಂದಿನ ಅಸ್ತಿನಾವತಿಯಲ್ಲಿ ಮತ್ತೆ ಅಶ್ವತ್ಥಾಮನ ಬಗೆಗಾಗಿ ನನ್ನೆದೆಗೆ ಬೇರೊಂದು ಬಣ್ಣ. ಎಲ ಎಲವೋ ಕರಕ್ರಿಯೆ ಜೂಜಿನ ಜಾಲಲ್ಲಿ ಬಿದ್ದ ಪಕ್ಕ ಹಕ್ಕಿಗಳಂತೆ ದಿಕ್ಕು ತಪ್ಪಿದ ಪಾಂಡವರ ಪಟ್ಟದ ರಜಿಯ ಉಟ್ಟ ಸೀರೆಯ ಸೆಳೆಯ ರೋಚಿತ ಲೆಕ್ಕಿಸಿದೆ. ಆ ಸಮಯದ ಪಾಂಡವರಲ್ಲಿ ಉಂಟಾದ ಪರಿತಾಪದ ಪರಿಚಯ ನಿನ್ನೆಲೆಗೆ ಮಾಡಿಕೊಳ್ಳಲಿಕ್ಕೆ ನಿಸರ್ಗ ನನ್ನ ಕೈಯಿಂದ ಈ ಲೋಕದ ಚಿತ್ತಾರ ಕತ್ತರಿಸಿದ ಮೈಯವನ ಮತಿಸಿ.
ಗರ್ವದಾಗಿರುವ ಗಂಧರ್ವನೇ, ಕರ್ಮ ನನ್ನನ್ನು ಕಟ್ಟಿ ಕೆಳಗುರುಳಿಸಲಾದರೆ ನನ್ನೆದೆಯ ಗುರಿಯ ತಲುಪದೆ ತಡದವನಲ್ಲ ಈ ಛಲದಂಕಬಲ್ಲ. ಓ ಗಂಧರ್ವನೇ, ಬಾಗದೆ ಬದುಕುವ ಬಗೆಯ ಬಣ್ಣವೈದೆ ಈ ಕೌರವೇಶರ ಕಣ್ಣಿಗೆ. ಎಲ್ಲೋ ಗಂಧರ್ವನೇ, ಆಟ ಯೋಗದ ದಿಟದ ಚಿತ್ತಾರ ಈ ಪುರುಷಾಕಾರ.
ನೀವೀಗ ನಿಶಕ್ತರೋ ನಿರಾಧಾರರೋ
ಭೀಷ್ಮ ದ್ರೋಣ ಅಶ್ವತ್ಥಾಮರನು ಮೀರಿರುವ ಮಹಾವೀರ ಕರ್ಣನು ಕರಿಪುರದಲ್ಲಿರುವನೆಂಬುದನ್ನು ಕಾಣದೆ ಬಂದಿದ್ದಕ್ಕೆ ನೀ ಬಂದಿಯಾಗುವೆ. ಎಲ ಎಲವೋ ಗಂಧರ್ವನೇ.
ಅಂದಿನ ಲೋಕದಲ್ಲಿ ನಿಂತು ನೋಡುತ್ತಿರುವ ನಿನ್ನ ಗೆಳೆಯ ಕರ್ಣ ಕಣ್ಣ ಬಿಡುತ್ತ ನಿನ್ನ ವೀರಕರ್ಣ ನನಗೆ ತೃಣ ಸಮಾನ.
ಮಹಾರಾಜ, ಮಹಾರಾಜ, ಮಹಾರಾಜ,
ಭಾನುಮತಿ, ಭಾನು,
ಆಹಾ ಭಾನುಮತಿ, ಆಹಾ ಭಾನುಮತಿ, ಅಂದಿನ ರತಿಯ ಚಿತ್ತಾರ ಎಂದಿಗೂ ಮಾಸಿಲ್ಲ.
ಮೂರು ಮನೆಗೊಂಡ ಕಾಳಿಯ ಕೈ ತ್ರಿಶೂಲಕ್ಕೆ ಜಂಗಿಲ್ಲ.
ಭಾನುಮತಿ, ಗಂಧರ್ವ ಬೀಸುವ ಮಾಯ ಬಲೆ
ಅದೇನಂತ ಮಹತ್ವದ್ದಲ್ಲ. ಯಮನ ಬಲಿಯ ಕತ್ತರಿಸಿದ ಗರತಿಯ ಧರ್ಮ ಬಲ್ಲವಳಿಗೆ.
ನಿಂತು ನೋಡುತ್ತಿರು ಧ್ವನಿಯಾಗಲ ನಿನ್ನ ನಲ್ಲೆಯ ಗಲ್ಲದಲ್ಲಿ ಈ ಗಂಧರ್ವನು ತನ್ನ ದಂತ ಮುದ್ರೆಯನ್ನು. ಭಾನುಮತಿ, ಕೌರವ ಕೊಂದೆ ಮತ್ತು ಈಚೆಗೆ ಕೊಲ್ಲುವೆ ನುಡಿಸುವ ನೋಡಿಗೆ ಭಾನುಮತಿ, ಗಂಧರ್ವ ಲೋಕಕ್ಕೆ ಬರುವೆಯೇ ಇಲ್ಲವೇ ಕಣ್ಣನನ್ನು ಕಳೆದುಕೊಳ್ಳುವೆಯಾ?
ಮಹಾರಾಜ,
ನನ್ನ ವಿಮಾನಕ್ಕೆ ಕಟ್ಟಿದ ಗಂಟೆ ನುಡಿಯುತ್ತದೆ. ಅದು ಅದು ನುಡಿತ ಮೂರು ಮುಗಿಯದೊಳಗಾಗಿ.
ಭಾನುಮತಿ, ಭಾನು.
ಅಕ್ಕ, ಅಕ್ಕ, ಏನಿದು? ನಾನಾವ ನೋಟವನ್ನು ನೋಡುತ್ತಲಿರುವೆ. ಸಾಮ್ರಾಟ ಯಾರು? ಚಿತ್ರಸೇನ ಗಂಧರ್ವನೇ, ಕುರು ರಾಜ್ಯದ ವೈರಿ, ಎಲವೋ ಗುಣಹೀನ ಗಂಧರ್ವನೇ, ನೀ ಮೊದಲು ದುರ್ಯೋಧನಿಗೆ ಬೀದು ಕಟ್ಟಿದ್ದ ನಿನ್ನ ಪಾಶವನ್ನು ಹಿಂಸೆಳೆದುಕೋ, ಇಲ್ಲವಾದರೆ ಗರ್ಜನೆ ಅಡಗಿದ ಸಿಡಿಲಿನಂತೆ ಕಾಣುವೆಯಲ್ಲ ಗಂಧರ್ವ ರಾಜನೇ. ಅಶ್ವತ್ಥಾಮನೆಂಬ ಆನೆ ಸತ್ತಿದೆ. ಅಶ್ವತ್ಥಾಮ ಎಂಬ ಈ ನರಸಿಂಹಕ್ಕೆ ಮರಣವಿಲ್ಲ ಎಂಬುದು ನಿನಗೂ ಗೊತ್ತಾಗಲಿಲ್ಲವೇ ಗಂಧರ್ವನೇ? ಇಲ್ಲವೇ ಸುಳ್ಳಿಗೆ ತೊಟ್ಟಿಲು ಕಟ್ಟಿದ ಧರ್ಮರಾಯನ ಕಂಠದ ಜೋಗಳ ಧ್ವನಿ ನಿನ್ನ ಲೋಕಕ್ಕೂ ಮುಟ್ಟಿತೆ. ಓ ಕಾಮಲೋಕದ ಕೇಸರನೇ, ಬಿಗಿ ಬಂದಿಲ್ಲದ ಕೇಸರಾಂಗನಿಯ ಮೂಗನ್ನು ಕೊಯ್ದು ಕೇಸರ ಕುಲದ ಗರ್ವವನ್ನೇ ಸೀದ ಆ ಗಂಡೆದೆಯ ಈ ಭಾರತೀಯ ಗಂಡು ಮಗುವಿನವಳು ಉಂಟೆಂಬುದನ್ನು ಗಂಟೆಟ್ಟುಕೊಳ್ಳುವ ಗಂಧರ್ವನೇ ಪದರಿಗೆ ನನ್ನನ್ನು ನೋಡುತ್ತಲೇ ನಿನ್ನ ಕೈ ಕಾಲುಗಳ ನಾಡಿ ಸ್ಪಂದನ ನಿಂತು ಹೋದವು. ನಿನ್ನನ್ನು ಕೊಲ್ಲಲು ನನ್ನ ಧರ್ಮದ ಕೈ ಹೇಳತು. ಆದ್ದರಿಂದ ಬೇಗನೆ ಕಣ್ಮರೆಯಾಗು. ಘೋರ ಗರ್ಜನೆಯೋಳ ಸಿಡಿಲಿನಂತೆರಗಿದ ಆ ಗಂಧರ್ವನು ಗರ್ಜನೆಯಡಗಿದ ಸಿಡಿಲಿನಂದದಿ ಮೌನದಲ್ಲಿ ಮರೆಯುವುದೇಕೆಂಬುದರ ಕಾರಣ ಗೊತ್ತಾಯಿತೆ ಗಜಪುರದ ಅರಸನೇ. ಸಾಮ್ರಾಟ, ಒಂದಾನೊಂದು ಸಮಯದಲ್ಲಿ ನನ್ನ ತಾಯಿ ನನ್ನ ಹೆತ್ತಮ್ಮ ಹೀಗೆ ಹೇಳಿದಳು, ಮಗು ಅಶ್ವತ್ಥಾಮ, ನಿನ್ನ ಕಂಡೊಡನೆ ಕಿಂಪುರುಷರ ಕಣ್ಣು ಮುಚ್ಚುವುದು, ಗಂಧರ್ವರ ಬಾಯಿಗೆ ಬೀಗ ಬೀಳುವುದು. ಆಗ ನಿನ್ನ ಹತ್ತಿರದಲ್ಲಿ ನಿಂತ ಕುಲವತಿ ಮಹಾಗರತಿ ಎಂದು ತಿಳಿ. ಸಮಸ್ತ ಭಾರತಕ್ಕೆ ಆಹಾ ನನ್ನ ಹೆತ್ತ ತಾಯಿಯ ಮಾತು ಸತ್ಯವಾಯಿತೆಂದು. ಆಹಾ ಅಕ್ಕ ಅಕ್ಕ,
ಗುರುಪುತ್ರ, ಇದನ್ನೇನು ಆರಂಭಿಸುತ್ತಿರುವೆಯಪ್ಪ?
ಏನೂ ಇಲ್ಲ ಅಕ್ಕ, ಬ್ರಾಹ್ಮಣ ಧರ್ಮವೇ ನನ್ನ ರೂಪದಲ್ಲಿ ಇಂದು ಬಾಗುತ್ತಿದೆ ಗರತಿಯ ಪಾದದಲ್ಲಿ. ಗರತಿ ಯಾವುದೇ ಕುಲದವಳಿರಲಿ, ಯಾವುದೇ ಮತದವಳಿರಲಿ, ಆ ಗರತಿಯ ನಾಮೋಚ್ಚಾರ ಮಂತ್ರವೇ ಗಾಯತ್ರಿ ಮಂತ್ರ ಸಮಸ್ತ ಭಾರತಕ್ಕೆ.
ಮಂಗಳ ವಸ್ತು. ಓ ಆರ್ಯಪುತ್ರ, ಗುರುಪುತ್ರನೋರ್ವನೇ ಅಪ್ರತಿಮ ಮಲ್ಲ ಇಂದಿನ ಕುರು ಜೀವನ ರಂಗದಲ್ಲಿ ಅಲ್ಲವೇ ಆರ್ಯಪುತ್ರ?
ನನಗೊಂದು ತಿಳಿಯದಾಗಿದೆ. ವಿಚಿತ್ರ ಸನ್ನಿವೇಶದಲ್ಲಿ ನಿಂತಿರುವೆ. ಬೆಳ್ಳಗಿರುವುದಲ್ಲ ಹಾಲಲ್ಲ.
ಓ ಛಲದಂಕ ಮಲ್ಲ, ಸಂಶಯದಲ್ಲಿ ಕುರುಡು ನಂಬಿಗೋಲದಿರು, ಒತ್ತಿ ಬರೆ ಕಣ್ಣಿಗೆ ಕತ್ತಲೂ ಕಾಂತ. ಕೆಕ್ಕರಸಿ ಕಣ್ದೆರೆದರೆ ಸತ್ಯವಾಗಿ ಸೂರ್ಯಗೊಳ್ಳುವರು ಹಗೆಗಳು ಹಸ್ತಿನಾವತಿ ಅಷ್ಟೈಶ್ವರ್ಯವನ್ನೆಲ್ಲ.
ಕಣ್ಣಿಲ್ಲ, ಕಣ್ಣಿಲ್ಲ ಕತ್ತಲೆ, ಕಣ್ಣೆಲ್ಲ ಕತ್ತಲೆ.
ನಾನೀಗ ವಿಕಾರವಶನಾದ ಗಜಪುರದರಸನ ಬಿಡಾರವನ್ನು ಸೇರಲೇಬೇಕು.
ಹಸ್ತಿನಾವತಿಗೆ ಹಿಂದಿರುಗಿದೇನೆ?
ಶಕುನಿ ಮಾವನವರಿಗೆ ಸುದ್ದಿ ಮುಟ್ಟಿಸಿದೆ, ನಿನಗೀಗ ಬಿಡುವಿದೆ ಅಂತ ಹೇಳಿದ್ರು. ಹಸ್ತಿನಾವತಿಗೆ ಹಿಂತಿರುಗಿದೆ.
ಶಕುನಿ ಮಾವನವರಿಗೆ ಏನು ಸುದ್ದಿ ಮುಟ್ಟಿಸಿದ್ದಿ? ಆದ್ರೆ ನಿನ್ನ ಗಂಡನ ಸುದ್ದಿ
ಅಯ್ಯೋ ನನ್ನ ನವಲಿ ಪಕ್ಕ.
ಅಳ ಬ್ಯಾಡಿ, ನಾನಿರುವುದಲ್ಲ.
ಎದಕ್ಕ?
ತಡ ಮಾಡಿದ್ರೆ ನಿನ್ನ ಗಂಡ ಯಮಲೋಕ ಕಂಡನೆಂದೆ.
ಹಾಗಾದ್ರೆ ನಾನು ಏನ್ ಮಾಡ್ಲಿ?
ನನ್ನ ಮಾತಿನಂತೆ ನೀನು ನಡೆದಾದರೆ ಇದು ನೀನು ಚೆಲುವಿನ ಬಕುಳ, ನಾನು ಹೂವಿನ ಆಸೆಯಿಂದ ಬಂದ ಗುಯ್ ಅಂತ ಬಂದ ಪುಂಗಿ ಹುಳ.
ಏನದು? ಹೌದಾ?
ನನ್ನ ಜೊತೆಗಾತಿ ಬಾಮೇರೆ ಬಾ ನನ್ನ ಸಂಗಾತಿ, ನನ್ನ ಜೊತೆಗಾತಿ ಬಾಬಾರೆ ಬಾ ನನ್ನ ಸಂಗಾತಿ, ನಾನು ನಿನ್ನ ಮೆಚ್ಚಿಕೊಂಡೆ, ನೀನು ನನ್ನ ತಪ್ಪಿಕೊಂಡೆ, ನಾನು ನಿನ್ನ ಮೆಚ್ಚಿಕೊಂಡೆ, ನೀ ನನ್ನ ತಪ್ಪಿಕೊಂಡೆ, ಕೂಡಿ ಆಡೋಣ ಬಾ, ಬಾರೆ ಬಾ ಬಾರೆ ಬಾ ಬಾರೆ ಬಾ ಬಾರೆ ಬಾ.
ಬಾಬಾರು ಬಾ ನನ್ನ ಸರದಾರ, ಬಾಬಾರು ಬಾ ನನ್ನ ಸುಕುಮಾರ, ನಾನಿಂದ ಮೆಚ್ಚಿ ಬಂದೆ, ನಾನಿಂದ ಮೆಚ್ಚಿಕೊಂಡೆ, ನಾನಿಂದ ಮೆಚ್ಚಿಕೊಂಡೆ, ನಾನಿಂದ ಮೆಚ್ಚಿಕೊಂಡೆ. ಬಾರೋ ನೀ ಬೇಗ ಬಾ, ಬಾರೋ ಬಾ, ಬೇಗ ಬಾ, ಬಾರೋ ಬಾ, ಬೇಗ ಬಾ.
ಈ ನಿನ್ನ ಸಂಗ ಶ್ರೀದೇವಿಯಂಗ, ಈ ನಿನ್ನ ತುಟಿಮುತ್ತು ಅವಳ ಸುರಿದಂಗ, ಈ ನಿನ್ನ ಸಂಗ ಶ್ರೀದೇವಿ ನಂಗ, ಈ ನಿನ್ನ ತುಟಿಮುತ್ತು ಅವಳ ಸುರಿದಂಗ. ನನ್ನ ನೀ ಸೇರುವ, ನನ್ನ ಮನ ತಣಿಸುವ, ನನ್ನ ನೀ ಸೇರುವ, ನನ್ನ ಮನ ತಣಿಸುವ, ನನ್ನ ನೀ ಸೇರುವ.
ಬಾರೋ ಬಾ ಬಾರೋ ಬಾ ಬಾರೋ ಬಾ ಬಾರೋ ಬಾ ಬಾರೋ ಬಾ ನನ್ನ ಸರದಾರ, ಬಾರೋ ಬಾ ನನ್ನ ಜೊತೆಗಾರ, ಬಾರೋ ಬಾ ನನ್ನ ಸರದಾರ, ಬಾರೋ ಬಾ ನನ್ನ ಜೊತೆಗಾರ. ನಾ ನಿನ್ನ ಮೆಚ್ಚಿಕೊಂಡೆ, ನೀ ನನ್ನ ಮೆಚ್ಚಿಕೊಂಡೆ, ನಾ ನಿನ್ನ ಮೆಚ್ಚಿಕೊಂಡೆ, ನೀ ನನ್ನ ಮೆಚ್ಚಿಕೊಂಡೆ. ಕೋಡಿ ಹಾಡೋಣ ಬಾ, ಬಾರೋ ಬಾ ಬಾರೋ ಬಾ ಬಾರೋ ಬಾ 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 ಬಾರೋ ಬಾ. ಯಾವ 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 ಇದ್ರ ಹುಡ್ದಾರ ಹರಿಲಿ ಉರು ಬಿಚ್ಚಿ ಮಣ್ಣು ಮುಚ್ಚಲಿ ಏರ ನಿನ್ನ ಬಾಯಿ.
ಯಾಲಕ್ಕಿ ಕಾಯಿ, ಏ ಸುಗ್ಗಿ ಬಣ್ಣದ ಹೆಣ್ಣೆ, ಗೊತ್ತಿಲ್ಲ ಏನು ಸೈನಿಕರ ಕಣ್ಣು
ಏನು ಅದೇನು ಶಿವನ ಉರಿಗಣ್ಣಲ್ಲ,
ನಿನಗೆ ತಿಳಿದಿಲ್ಲ. ಸೈನಿಕರ ದರ್ಪದ ಚಕ್ರ ನಿನಗೆ ತಿಳಿದಿಲ್ಲ.
ಅದೇನು ವಿಷ್ಣುವಿನ ಚಕ್ರವಲ್ಲ. ಏ ಕುಲಂಗಿ ನಾಯಿ,
ಲೇ ಮದಂಸೆ, ಈಗ ನಾನು ಹುಡುಗಿನಲ್ಲಿರುವ.
I I ನನ್ನ ಪಿಚ್ಚ ಬದ್ನಿ ತೋಡ್ದಾಗಿನ ಬೆಚ್ಚ ಪೂರ್ಣ ತಿಳಿದಿನ ಹೇಳ, ನಿನ್ ಎದಿ ಅಚ್ಚ ಕಟ್ಕತದ.
ಹೌದು ಹೇಳ, ಗರತಿ ಪಡಿ ಹೆಚ್ಚ ಎಂದು ನಿನ್ನ ಮನೆಯಲ್ಲಿ ಕಾಲಿಟ್ಟಿದ್ದ ಅಂದೇ ಹಾಕಿದ್ದೆ. ಈಗ ಸಿಕ್ಕಿತು ಇದರ ಉತ್ತರ.
ಸುಮ್ಮನೆ ಬಾಯಿ ಮುಚ್ಕೊಳ್ಳ ನಿನ್ನ ಬಡಿವಾರ ಬಾಯಿ ಸೂರ.
ಸಾಕು ಮಾಡ ನಿನ್ನ ಸೋಗು, ಆ ಸೀತೋದಂಗೆ ಬೇಗ ಬೇಡ ಅಂದೆ.
ಅವು ನನ್ನ ರಾವಣ.
ತೋರಿಸ್ಲೇನ ಧೂಮ್ ಶನ್.
ಬೇಡ, ಬಳ್ಳ ಮುರಿತೀನಿ ತೋರಿಸಿದ್ರ.
ಏ ಮುರಿ ಬಾ ಮುರಿ ನಿನಗೆ ಅಲ್ಲಿದೆ. ರಾಮ ರಾಮನೇ ಇರ್ಲಿ, ನಾನು ಯಾರಾದರೇನು ಗುರುತಿಸಿರುವೆ. ನಿನ್ನ ಈ ಗುಲಾಬಿ ಬಣ್ಣದ ಗಲ್ಲವನ್ನು ಗುರುತಿಸಿರುವೆ.
ಅಯ್ಯೋ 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 ನನ್ನ ಚೆಲುವ, ಆ ಚೆಲುವ, ಏ ಚೆಲುವ,
ಹಾಕಾಕ ಒಳಕಾಕನ್ ಚಲವ. ಏ ಇನ್ನು ಬಹಳ ಐತೆ.
ಲೋ ಶಂಕ್ಯ ಒಳಗಾಕ.
ಒಳಗಾಕ ಒಳಗ ಒಳಗ.
ಒಳಗೆ ಹಾಕಿ ಸುಮ್ಮನ, ಇನ್ನು ನಾಟ ಬಾಳ ಐತೆ.
ಕೆಡಕು ಬಗೆದವನ ಎದಿರಾಗುತ್ತದೆ ಕೆಂಪುಂಡ ಕತ್ತಿ ಕಂಡೀತು.
ಅಯ್ಯ ಇಲ್ಲ.
ರಾಜಾಧಿರಾಜ ರವಿಕುಲ ತೇಜ ಹಸ್ತಿನಾವತಿಯ ಪುರದರಸ ಶರಣಶಂಖಮಲ್ಲ ಉರಗಭೂಷಣ ದುರ್ಯೋಧನ ಮಹಾರಾಜ ಬಹುಪರ, ದುರ್ಯೋಧನ ಮಹಾರಾಜ ಬಹುಪರ, ದುರ್ಯೋಧನ ಮಹಾರಾಜ ಬಹುಪರ.
ಮದನ ಓಡಿದನು ಮದನ, ನಾಚಿ ಓಡಿದನು ಮದನ, ಮದನ ಮದನ ನಾಚಿ ಓಡಿದನು ಮದನ. ನೋಡಿ ನಿನ್ನ ಈ ಸುಂದರ ವದನ, ಮದನ ಮದನ ನಾಚಿ ಓಡಿದನು ಮದನ.